ಹಾಯ್, ಹಲೋ, ನಮಸ್ಕಾರ. ಹಲಸಿನಕಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹಲಸಿನಕಾಯಿ ಹಾಗೆಯೇ ಮಾವಿನಕಾಯಿಯ ಸೀಸನ್ ಇದು ಇವಾಗ. ಹಲಸಿನಕಾಯಿ ಹಾಗೆ ಮಾವಿನಕಾಯಿಯನ್ನು ಇಷ್ಟಪಡದವರು ತುಂಬ ವಿರಳ. ಈ ಹಲಸಿನಕಾಯಿಯಿಂದ ಅನೇಕ ರೀತಿಯ ಖಾದ್ಯಗಳನ್ನು ತಯಾರು ಮಾಡ್ಬೋದು. ನಾನಿವತ್ತು ಹಲಸಿನಕಾಯಿ ದೋಸೆನ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ಈ ಹಲಸಿನಕಾಯಿ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿವತ್ತು ಇಲ್ಲಿ ಇಷ್ಟು ಹಲಸಿನಕಾಯನ್ನು ತಗೊಂಡಿದ್ದೇನೆ. ಅಂದರೆ ಒಂದು ಎರಡು ಕಪ್ನಷ್ಟು ಆಲ್ಮೋಸ್ಟ್ ಇದೆ ಇದರಲ್ಲಿ. ಹಾಗೆ ಎರಡು ಕಪ್ ರೈಸ್ ನೆನೆ ಹಾಕಿಟ್ಟಿದ್ದೆ ನಾನು. ಇದನ್ನು ನಾನು ವಾಶ್ ಮಾಡ್ಕೊಂಡು ಈಗ ಮಿಕ್ಸಿ ಜಾರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ ಹಲಸಿನ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನ ರುಬ್ಕೊಳ್ಬೇಕು. ರುಬ್ಬಿ ಆದಮೇಲೆ ಅದಕ್ಕೆ ಮತ್ತೆ ಒಂದು ಕಪ್ ಕೋಕೋನಟ್, ಹಾಗೆ ಒಂದು ಎರಡು ಏಲಕ್ಕಿ, ಅರ್ಧ ಟೀ ಸ್ಪೂನ್ನಷ್ಟು ಕಾಳು ಮೆಣಸು ಪೆಪ್ಪರ್, ಹಾಗೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಾ ಜೀರಿಗೆ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡಬೇಕು. ಮತ್ತು ಫೈನ್ ಪೇಸ್ಟಾಗಿ ರುಬ್ಬಿಕೊಳ್ಬೇಕು. ಇಲ್ಲಿ ನಾನು ಪೆಪ್ಪರ್ ಮತ್ತು ಜೀರಾ ಆ್ಯಡ್ ಮಾಡಿರೋದು ಗ್ಯಾಸ್ಟ್ರಿಕ್ ಆಗಬಾರ್ದು ಅಂಥೇಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಹಿಟ್ಟು ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೆನೂ ಇರಬಾರ್ದು. ಮೀಡಿಯಮ್ ಕನ್ಸಿಸ್ಟೆನ್ಸಿ, ನಮ್ಮ ನಾರ್ಮಲ್ ದೋಸೆ ಹಿಟ್ಟು ಹೇಗಿರುತ್ತೆ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಹಾಗೆ ಇದನ್ನು ಫರ್ಮೆಂಟ್ ಮಾಡಲಿಕ್ಕಿಲ್ಲ, ಇದು ಇಮಿಡಿಯೇಟ್ ನಾವು ಗ್ರೈಂಡ್ ಮಾಡಿದ ಕೂಡಲೇ ಇದನ್ನು ದೋಸೆಯನ್ನು ತಯಾರು ಮಾಡ್ಕೊಳ್ಬೋದು. ನಾನಿಲ್ಲಿ ತವಾನ ಮೊದಲು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಈಗ ಅದರಲ್ಲಿ ಈ ಥರ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಬೇಯಿಸ್ಕೋಬೇಕು. ಒಂದು ನಿಮಿಷ ಆದಮೇಲೆ ಮುಚ್ಚಳವನ್ನು ತೆಗೆದ್ಬಿಟ್ಟು ಅದಕ್ಕೆ ಒಂದು ಸರಿ ದೋಸೆಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದು ದೋಸೆಯನ್ನು ಫ್ಲಿಪ್ ಮಾಡ್ಕೋಬೇಕು. ಈ ದೋಸೆ ಅಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಹಾಗೆ ಸ್ವಲ್ಪ ಸ್ವೀಟು ಆಗಿರುತ್ತೆ. ಹಲಸಿನಕಾಯಿ ಸ್ವೀಟ್ ಅಲ್ವಾ, ಹಾಗಾಗಿ ಸ್ವೀಟ್ ಆಗಿರುತ್ತೆ. ಇನ್ ಕೇಸ್ ನಾವು ಕಾಯಿ ಹಲಸಿನಕಾಯಲ್ಲಿ ಮಾಡೋದಾದರೆ, ಹಣ್ಣಾಗಿಲ್ಲ ಅಂತಾದರೆ, ಆವಾಗ ಬೇಕಿದ್ದರೆ ನಾವು ಇದು ಸ್ವೀಟ್ ಆಗಲಿಕ್ಕೋಸ್ಕರ ಒಂಚೂರು ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲನೂ ಆ್ಯಡ್ ಮಾಡಿಲ್ಲ, ಬಟ್ ತುಂಬ ಚೆನ್ನಾಗಿ ಸ್ವೀಟ್ ಇತ್ತು ಆ ಹಲಸಿನಕಾಯಿ. ತುಂಬ ಚೆನ್ನಾಗಾಗ್ತದೆ ಈ ದೋಸೆ. ಹೀಗೆ ದೋಸೆನ ಫ್ಲಿಪ್ ಮಾಡಿಕೊಂಡು ಎರಡು ಸೈಡ್ ಬೇಯಿಸಿದರೆ ಇವಾಗ ನಮ್ಮ ಹಲಸಿನಕಾಯಿಯ ದೋಸೆ ಸವಿಯಲು ರೆಡಿ ಆಯಿತು. ಈ ದೋಸೆನ ಇನ್ನೂ ನೀವು ಸ್ವಲ್ಪ ಕ್ರಿಸ್ಪಿ ಬೇಕು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಅದಕ್ಕೆ ತೆಳು ಮಾಡುವಾಗಲೂ ಸ್ವಲ್ಪ ತೆಳ್ಳಗಾಗಿ ಮಾಡಿ ತುಂಬ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಫ್ರೈ ಮಾಡಿಕೊಂಡ್ರೆ ಆಯಿತು. ಹಾಗೆ ಈ ನಮ್ಮ ಕಬ್ಬಿಣದ ಕಾವಲಿಯಲ್ಲಂತೂ ಮಾಡಿದರೆ ಇದರ ಟೇಸ್ಟ್ ಇನ್ನೂ ಇಮ್ಮಡಿ ಆಗ್ತದೆ, ತುಂಬಾ ಟೇಸ್ಟ್ ಆಗ್ತದೆ.
ಈ ಹಲಸಿನಕಾಯಿಯಲ್ಲಿ ತುಂಬ ವೆರೈಟೀಸ್ ಇದೆ. ಕೆಲವಂತೂ ಹೆಚ್ಚಾಗಿ ಯೆಲ್ಲೋ ಕಲರಲ್ಲೇ ಬರುವಂಥದ್ದು, ಆದರೆ ಇನ್ನೊಂದು ರೆಡ್ ಕಲರ್ ಇದ್ದಿದೆ, ಅದು ತುಂಬಾ ಸ್ವೀಟ್ ಆಗಿರ್ತದೆ. ಇಲ್ಲಿ ನಮಗೆ ವಿಯೆಟ್ನಾಮಿಂದ ಬಂದಿರುವಂತಹ ಹಲಸಿನಕಾಯಿ ಜಾಸ್ತಿ ಸಿಗ್ತದೆ, ಅದು ರೆಡ್ ಕಲರ್ ಇರುತ್ತೆ ವಿಯೆಟ್ನಾಮಿದ್ದು. ಹಾಗೆ ಥೈಲ್ಯಾಂಡಿದ್ದು ಅದು ತುಂಬ ಸ್ವೀಟ್ ಇರುತ್ತೆ. ಇವತ್ತು ನನಗೆ ಸಿಕ್ಕಿರೋದಿದು ಥೈಲ್ಯಾಂಡಿದ್ದು, ಇದು ತುಂಬಾ ಸ್ವೀಟ್ ಇತ್ತು ಮತ್ತು ಕಲರ್ ಅಷ್ಟೇ ಯೆಲ್ಲೋ ಇತ್ತು ತುಂಬ. ಹಾಗಾಗಿ ಈ ದೋಸೆನೂ ಹಾಗೆ ತುಂಬ ಯೆಲ್ಲೋವಿಶ್ ಕಲರ್ ಬಂದಿದೆ, ಒಂಥರ ಕಲರ್ ಹಾಕಿದ ಥರ ಕಾಣ್ತಿದೆ, ಆ ಥರ ಬಂದಿದೆ. ಅದೇ ಕಾಯಿ ಹಲಸಿನಕಾಯಿ ಆದರೆ ಕಲರ್ ಈ ಥರ ಬರಲ್ಲ. ನೋಡಿ, ನೀವು ನೋಡ್ಬೋದು ಎಷ್ಟು ಕಲರ್ ಹಾಕಿದಾಗ ಯೆಲ್ಲೋ ಕಲರ್ ಬಂದಿದೆ ಅಲ್ಲ. ಇದೇನು ನಾವು ಆ್ಯಡ್ ಮಾಡಿಲ್ಲ, ಆ ಹಲಸಿನಕಾಯಿಯ ಕಲರ್ ಬಂದಿರುವಂಥದ್ದು. ಹಾಗೆ ಈ ದೋಸೆಗೆ ಹಲಸಿನಕಾಯಿಯ ಪರಿಮಳನೂ ಸೇರಿ ಟೇಸ್ಟು ಸೇರಿ ತುಂಬ ಚೆನ್ನಾಗಾಗಿತ್ತು. ಇದು ನೋಡಿ, ಇನ್ನೊಂದಿನ ನಾವು ತಂದಿರುವಂಥದ್ದು, ಇದು ಸ್ವಲ್ಪ ಕಾಯಿ ಇತ್ತು, ಹಾಗೆ ಇದರಿಂದನೂ ನಾನು ದೋಸೆ ಮಾಡಿದ್ದೆ. ನೋಡಿ, ಅದು ಮಾತ್ರ ಕಲರ್ ಚೇ ಹೇಗಿರುತ್ತೆ, ಕಲರ್ ಬರಲ್ಲ, ಎಲ್ಲೋ ಆಗಲ್ಲ ಕಾಯಿ ಹಲಸಿನಕಾಯಿ ಆದ ಕಾರಣ. ಈ ಹಲಸಿನಕಾಯಿ ದೋಸೆಯನ್ನು ತುಪ್ಪ ಹಾಗೆ ಚಟ್ನಿ ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗ್ತದೆ. ಹಾಗೆ ನಾನು ಉಳಿದ ಹಿಟ್ಟಿನಿಂದ ಅವತ್ತು ಪಡ್ಡೂ ತಯಾರು ಮಾಡಿದ್ದೆ. ಅದೇ ಸೇಮ್ ಹಿಟ್ಟಿಂದ ನಾವು ಈ ಥರ ಪಡ್ಡೂ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಾಗ್ತದೆ. ಅಥವಾ ಹಿಟ್ಟು ಉಳಿದ್ರೆ ಅದನ್ನು ಸಂಜೆ ಅಥವಾ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ಪಡ್ಡು ಮಾಡಿಕೊಂಡ್ರು ತುಂಬ ಚೆನ್ನಾಗಾಗ್ತದೆ. ಈ ಹಲಸಿನಕಾಯಿ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. Thanks for watching.